ಸಮಸ್ತ ಜನತೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸ್ವಾಗತ ಕೋರ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇವತ್ತು ಸರ್ಪ್ರೈಸ್ ಆಗಿ ಇಯರ್ ಎಂಡ್ ಪಾರ್ಟಿಗೆ ಅಂತ ಹೇಳಿ ಕೆ ಎಫ್ ಸಿಗೆ ಬಂದಿದ್ದೀವಿ. ಸೊ ಯಾರ್ಯಾರು ಬಂದಿದ್ದೀವಿ? ನಾನು, ನನ್ನ ಮಗ ಮತ್ತು ನಮ್ಮ ಮನೆ. ನಾವು ಮೂರು ಜನ ಬಿಟ್ಟರೆ ಇನ್ನು ಯಾರು ಬರ್ತೀವಿ? ಸದ್ಯಕ್ಕೆ ಯಾರೂ ಬರೋ ಪರಿಸ್ಥಿತಿ ಇರಲಿಲ್ಲ, ಅದಕ್ಕೆ ನಾವೇ ಮೂರು ಜನ ಬರ್ತಾ ಇದ್ದೀವಿ. ಸೊ ನನ್ನ ಮಗಂಗೆ ನೀರು ತೊಗೊಂಬಂದಿದ್ವಿ, ಅದಕ್ಕೆ ನೀರು ತೊಗೊಬರ್ತೀನಿ ಅಂತ ನಮ್ಮ ಮನೇಲಿ ಹೋಗಿದ್ದಾರೆ. ಸೊ ನೀರು ತೊಗೊಂಡು ಬಂದರು. ಸೊ ಆರ್ಡ್ರ್ ಮಾಡಿದ್ದೀವಿ, ಏನೇನು ಆರ್ಡ್ರ್ ಮಾಡಿದ್ದೀವಿ ಅಂತ ಹೇಳ್ತೀನಿ ಆಯಿತಾ. ನಾವು ಇಯರ್ ಎಂಡ್ಗೆ ಎಲ್ಲಾದರೂ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ವಿ, ಅದಕ್ಕೆ ಆಪ್ಷನ್ ಇರಲಿಲ್ಲ. ಅವನಿಗೆ ಸ್ಕೂಲೆಲ್ಲ ಇದ್ದಿದ್ದರಿಂದ ಅದಕ್ಕೇ ಕೆ ಎಫ್ ಸಿಗೆ ಬಂದಿದ್ದೀವಿ ಹಾಸನಲ್ಲಿ. ಸೊ ನೋಡೋಣ ಹೇಗಿರುತ್ತೆ ಟೆಸ್ಟ್ ಅಂತ ಹೇಳಿ. ಕೆ ಎಫ್ ಸಿಗೆ ಬಂದಿರಲಿಲ್ಲ, ಕೆ ಎಫ್ ಸಿಗೆ ಫಸ್ಟ್ ಟೈಮ್ ಬರ್ತಾ ಇರೋದು, ಹಾಸನಲ್ಲಿ ಟೇಸ್ಟ್ ನೋಡಿರಲಿಲ್ಲ. ಸೊ ನೋಡೋಣ ಯಾವ ಥರ ಟೇಸ್ಟ್ ಇದೆ ಅಂತ ಹೇಳಿ ಹೇಳ್ತೀನಿ, ಓಕೆನಾ? ತಾಳೋ ಒಂದು ನಿಮಿಷ. ಶಕ್
ಸುಮ್ಮನೆ ಇರೋ ಮಗನೇ.
ಇಷ್ಟೇ ಚಿಕ್ಕ ಚಿಕ್ಕ ಪೀಸಾ?
ತಿನ್ಲಾ?
ಮನೆ ಮನೇಲಿ ಒಳ್ಳೆ ಚಿಕನ್ ತೊಗೊಂಬಂದಿದ್ರೆ ಒಳ್ಳೆ ಚಿಕನ್ ಮಾಡ್ಕೊಂಡು ತಿನ್ಬೋದು.
ಹ್ಞೂ
ಹ್ಞೂ, ತಿನ್ಲಾ?
ತಡಿ ಮನೆ, ಸ್ಪೈಸಿ ಮಾಡ್ಕೊಂಡು ತಿನ್ನುವಲ್ಲ ಅದು ಯಾಕೆ?
ಚಿಕನ್ ಚಿಕನ್ನು ತಂದಿದ್ರೆ ಚೆನ್ನಾಗಿ ಚಿಕನ್ ಮಾಡ್ಕೊಂಡು ತಿನ್ಬೋದಿತ್ತಲ್ಲೋ.
ಬರ್ಗರ್ ತಿನ್ಲ? ಬರ್ಗರ್ ಬೇಡ.
ಫಸ್ಟ್ ಟೈಮ್ ಹಾಸನಲ್ಲಿ ಕೆ ಎಫ್ ಸಿ ಟೇಸ್ಟ್ ಮಾಡ್ತಾರೆ ಹೇಗೆ. ನನಗೆ ಸ್ಪೆಷಲಿ ಪಾರ್ಟಿ ಎಲ್ಲ ಮಾಡೋದು ಅಂದರೆ ನನಗೆ ಇಷ್ಟನೇ ಆಗಲ್ಲ, ಏನಂತ ಗೊತ್ತಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಎಲ್ಲರಿಗೂ ಒಂದೇ ಥರ ಮನಸ್ಸಿರಲ್ಲ ಅಲ್ವಾ? ಬಟ್ ನನಗಂತೂ ಪಾರ್ಟಿ ಎಲ್ಲ ಅಂದರೆ ಇಷ್ಟನೇ ಇಲ್ಲ. ಹೊರಗಡೆ ಹೋಗಿ ತಿನ್ನೋದಂದರೆ ನನಗೆ ಇಷ್ಟನೇ ಇಲ್ಲ ಅಂತಲ್ಲ, ಬಟ್ ಎಲ್ಲರೂ ಕುತ್ಕೊಂಡು ಮನೆಯಲ್ಲೇ ಎಲ್ಲದೂ ಮಾಡಿಕೊಂಡು ನಮ್ಮ ಕೈಯಾರೆ ಮಾಡ್ಕೊಂಡು ತಿನ್ನೋ ರುಚಿನೇ ಬೇರೆ ಇರುತ್ತೆ.
ಅದೇನು ಫಾಸ್ಟು?
ಸೊ ನಾನು ಅದನ್ನು ತುಂಬ ಇಷ್ಟಪಡ್ತೀನಿ. ಹಾಗೆಯೇ ನನ್ನ ಮಗಂಗೂ ತುಂಬಾ ತುಂಬ ದಿವಸದಿಂದ ಹೇಳ್ತಿದ್ದ ಕೆ ಎಫ್ ಸಿಗೆ ಹೋಗೋಣ ಅಂಥೇಳಿ. ಸೊ ಇಯರ್ ಎಂಡಲ್ಲಿ ಹೋಗೋಣ ಅಂಥೇಳಿ ಹಾಗೆ ಬಿಟ್ಕೊಂಡಿದ್ವಿ. ಇಯರ್ ಎಂಡ್ಗೆ ಅಂತಲೇ ಮಾಡ್ತಾಯಿಲ್ಲ, ನ್ಯೂ ಇಯರ್ ಅಂತ ಏನೂ ಮಾಡ್ತಾಯಿಲ್ಲ ನಾವು. ಏಕೆಂತ ಹೇಳಿದ್ರೆ ನಮಗೆ year end new year new year ಎಲ್ಲ ಒಂದು ಕ್ಯಾಲೆಂಡರ್ ಚೇಂಜ್ ಮಾಡೋದಷ್ಟೇ. ನಮಗೆ ಏನಿದ್ರೂ ಯುಗಾದಿ ಹಬ್ಬನೇ ನಮಗೆ ನ್ಯೂ ಹೊಸ ವರ್ಷ ಶುರು ಆಗೋದು. ಹಾಗೆಯೇ ನನಗೆ ನೀವು ಇಯರ್ ಎಂಡ್ಗೆ ಕೇಕ್ ಕಟ್ ಮಾಡಬೇಕು, ಪಾರ್ಟಿಗೆ ಹೋಗಬೇಕು, ನ್ಯೂ ಇಯರ್ಗೆ ಈ ಥರನೇ ಮಾಡಬೇಕು ಅನ್ನೋದು ಏನೂ ನನಗೆ ತಲೆಯಲ್ಲಿಲ್ಲ. ನಾವು ಫ್ಯಾಮಿಲಿ ಎಲ್ಲ ಬಂದಾಗ ಕೆ ಎಫ್ ಸಿಗೆ ಹೋಗಬೇಕು ಅನ್ನೋದು ತುಂಬ ಆಸೆ ಇತ್ತು, ಬಟ್ ಅದು ಆಗಲಿಲ್ಲ. ಅಂದರೆ ಇಯರ್ ಎಂಡ್ ಬಂದಿದ್ದೆ, ಆಮೇಲೆ ಮತ್ತೆ ಮಗಂಗೆ ಸ್ವಲ್ಪ ಫ್ರೀ ಇದ್ದ, ಅವನಿಗೂ ರಜಾ ಇತ್ತು, ಹಾಗೆಯೇ ಅವನಿಗೂ ಸ್ವಲ್ಪ ಫ್ರೀ ಅನಿಸುತ್ತೆ. ಆಮೇಲೆ ತುಂಬ ದಿವಸದಿಂದನೂ ಹೇಳ್ತಿದ್ದ ಕೆ ಎಫ್ ಸಿಗೆ ಕರ್ಕೊಂಡು ಹೋಗಪ್ಪ ಅಂತ ಹೇಳಿ, ಅದಕ್ಕೇ ಫ್ರೀ ಇದ್ವಲ್ಲ ಅಂತೇಳಿ ಹೋಗಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಹೆಂಗೋ ಇರುತ್ತೆ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡು ಹೋಗಿದ್ದೆ, ಬಟ್ ತುಂಬ ಚೆನ್ನಾಗಿತ್ತು. ಅಂದರೆ ಸ್ಪೈಸಿಯಾಗಿ ತೊಗೊಂಡಿದ್ವಿ ನಾವು, ಹಾಗಾಗಿ ಫೋರ್ ಪೀಸಸ್ ಬಂದಿತ್ತು. ಆಮೇಲೆ ಒಂದು ಬರ್ಗರ್ ತೊಗೊಂಡಿದ್ವಿ. ಆಮೇಲೆ ಹೀಗೆ ಹಾಗೆಯೇ ನಾನು ಎಲ್ಲಿ ಹೋಗೋದಾದ್ರೂ ಒಂದು ನೀರು ವಾಟರ್ ಬಾಟಲ್ ಅಂತೂ ಹಿಡ್ಕೊಂಡೋಗೇ ಹೋಗ್ತೀನಿ. ಅವನಿಗಂತೂ ಹೊರಗಡೆ ನೀರಂತೂ ಕೊಡೋದೇ ಇಲ್ಲ.
ಬರಬೇಕಾದ್ರೆ ಫುಲ್ ಇತ್ತು ಬಕೆಟು, ಈಗ ಫುಲ್ ಖಾಲಿ ಆಗ್ತಾ ಇದೆ. ತಿರ್ಗು ಈ ಕಡೆ ತಿರ್ಗು ಮನೆ.
ಅಯ್ಯೋ.
ಮನೆಗೆ ಒಳ್ಳೆ ಕಿಚ ಚಿಕನ್ ತೊಗೊಂಡೋಗಿದ್ರೆ ಒಳ್ಳೆ ಬಿರಿಯಾನಿ ಮಾಡ್ಕೊತಿರ್ಬೋದು.
ಮೂರು ಕೆ ಜಿ ಚಿಕನ್.
ಮೂರು ಕೆ ಜಿ ಚಿಕನ್ ಬರೋದು. What non sense.
ಒಂದು ವಾರ ಚೆನ್ನಾಗಿ ತಿನ್ಬೋದು.
ಇದು ಬರ್ಗರು, ಬರ್ಗರ್ ಇನ್ನೂ ತಿಂದಿಲ್ಲ.
ಆಮೇಲೆ ಕೆ ಎಫ್ ಸಿ ತಿಂದಿಲ್ಲ ಅನ್ನೋದು ಬೇಡ ನನಗೆ.
ಬರೀ ಅಷ್ಟು ತಿಂದಿದ್ದಕ್ಕೆ ನನಗೆ ಫುಲ್ ಅನಿಸ್ಬಿಡ್ತು ಹೊಟ್ಟೆ. ಹಾಗೆಯೇ ಒಂದು ಬರ್ಗರ್ ಇತ್ತು, ಬರ್ಗರೆಲ್ಲ ಶೇರ್ ಮಾಡ್ಕೊಂಡ್ವಿ. ಯಾಕೆ ಅಂತ ಹೇಳಿದ್ರೆ ಅದು ನನಗೆ ಸಿಕ್ಕಾಪಟ್ಟೆ ಲೋ ಹೆವಿ ಅಂತ ಅನ್ನಿಸ್ತಾ ಇತ್ತು. ಸಿಕ್ಕ ಅಂದರೆ ಚೆನ್ನಾಗಿತ್ತು, ಬಟ್ ಇನ್ನೊಂದು ಬರ್ಗರ್ ತಿನ್ನೋಷ್ಟಂತೂ ನನ್ನ ಕ ಹೊಟ್ಟೆಲಿ ಖಾಲಿ ಇರಲಿಲ್ಲ ಜಾಗ. ಹಾಗೆಯೇ ನನ್ನ ಮಗನಿಗಂತೂ ತುಂಬ ಇಷ್ಟ ಆಯಿತು. ಮಕ್ಕಳಿಗೆ ಹಾಗೆ ಹೊರಗಡೆ ಫುಡ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದೇ ಮನೆಯಲ್ಲಿ ಮಾಡಿಕೊಟ್ರೆ ಅವ್ರಿಗೆ ಏನಂದ್ರೂ ಚೆನ್ನಾಗಿರಲ್ಲ. ನಾನು ಏನೊಂದು ಒಂದು ಇವಾಗ ರೊಟ್ಟಿನೂ ತಿನ್ನೋದು ಬಿಟ್ಬಿಟ್ಟಿದ್ದಾನೆ. ಅವ್ನಿಗೆ ಅಕ್ಕಿ ರೊಟ್ಟಿ ಅಂದರೆ ತುಂಬ ಇಷ್ಟ ಆಗ್ತಿತ್ತು ಫಸ್ಟ್ ಫಸ್ಟು, ಈಗಂತೂ ಅದನ್ನು ಬಿಟ್ಬಿಟ್ಟಿದ್ದಾನೆ. ಮಕ್ಕಳಿಗೆ ಹೊರಗಡೆ ರುಚಿ ಯಾವಾಗ ಒಂದು ಸಲ ಬಿತ್ತು ಅಂತ ಹೇಳಿದ್ರೆ ಅದು ಅಲ್ಲಿಗೆ ಎಡಿಟ್ ಆಗಿಬಿಡ್ತಾರೆ. ಮನೆ ತಿಂಡಿ, ಮನೆ ಊಟ ಅವ್ರುಗಳಿಗೆ ದೊಡ್ಡವರಾದ್ಮೇಲೆ ಅದ್ರ ರುಚಿ ಗೊತ್ತಾಗೋದು ಬಿಟ್ಟರೆ ಇವಾಗಿನ ಏಜಲ್ಲಿ ಏನಿದೆ ಅವ್ರಿಗೆ ಹೊರಗಡೆ ತಿಂಡಿ, ಹೊರಗಡೆ ಊಟ ಅಂದರೆ ತುಂಬಾ ಇಷ್ಟಪಡ್ತಾರೆ.
ಅದು ನೀನು ತಿನ್ನು ಬಿಡು, ಅಮ್ಮ ತಿನ್ಲಿ. ಫಸ್ಟ್ ಅದು ತಿನ್ನು, ಖಾಲಿ ಮಾಡಿ. ಹಾಂ, ನೋಡ್ದ ನಾನು ಟೇಸ್ಟು.
ಸೊ ಅದರಿಂದ ನಾವು ಸ್ವಲ್ಪ ಅವಾಯ್ಡ್ ಮಾಡಿದ್ರೆ, ಮನೆ ಊಟನೇ ಸ್ವಲ್ಪ ಜಾಸ್ತಿ ಕೊಟ್ಟರೆ ಎಷ್ಟೋ ಕಂಟ್ರೋಲಿಗೆ ಬಂದು ಬರ್ತಾರೆ ಮತ್ತು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
year end party
ಮುಗೀತಾ?
ಸೊ ಹಾಗೆಯೇ ಟು ರಾತ್ರಿ ಆಗಿತ್ತು ಹೋಗಿದ್ದಾಗ ಫುಲ್ಲೆಲ್ಲ ಅಲ್ಲೇ ನಾವು ಕಳೆದ್ಬಿಟ್ವಿ.
ಅವ್ನಿಗೇನು ಅವಸ್ಥೆ.
ನಮ್ಮ ಮನೆಯವ್ರಿಗೂ ಕೂಡ ಯಾ ಇಯರ್ ಎಂಡ್ಗೆ ಪಾರ್ಟಿಗೆ ಅಂತ ಕರೆದಿದ್ರಂತೆ. ಸೊ ನಾವು ಹೋಗಲ್ಲ ಅಂತ ಹೇಳ್ಬಿಟ್ಟು ಅವರು ಹೋಗಲ್ಲ ಅಂಥೇಳಿ ಅಂತ ಇದ್ರು. ಸೊ year end party ಅಂತ ಹೇಳಿದ್ರೆ ಕುಡಿಯೋದು, ತಿನ್ನೋದು, ಮಜಾ ಮಾಡೋದು, ಅಲ್ಲಿ ಹೋಗೋದು, ಅದು ಡ್ಯಾನ್ಸ್, ಅದು ಇದು ಮಾಡಬೇಕು ಅನ್ನೋದೇ ಏನೂ ಇಲ್ಲ. ಸೊ ಟಿ ವಿಲೆಲ್ಲ ನೋಡ್ತಾ ಇದ್ದೆ, ಅದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಅವರ ಅಸಭ್ಯ ವರ್ತನೆಗಳಂತೂ ಸಿಕ್ಕಾಪಟ್ಟೆ ಹೆವಿಯಾಗಿತ್ತು. ಅದನ್ನು ಅವ್ರ ಅಪ್ಪ ಅಮ್ಮ ನೋಡಿದ್ರೆ ಅದು ಹೇಗೆ ಸಹಿಸ್ಕೋತಾರೋ ಗೊತ್ತಿಲ್ಲ. ನನಗೆ ನೋಡಿ ಬೇಜಾರಾಗ್ತಾಯಿತ್ತು. ನಮ್ಮ ಲಿಮಿಟ್ಸ್ನ ಯಾವತ್ತೂ ನಾವು ಕ್ರಾಸ್ ಮಾಡಬಾರ್ದು. ನಮ್ಗೆ ಭಾರಿ ಬೇಜಾರಾಯಿತು. ನಾವು ತಿಂದರೆ ಹೆಂಗೆ ತಿಂತೀವಿ ಅಂದರೆ ಇದರಲ್ಲಿ ಒಂಚೂರು ವೇಸ್ಟ್ ಅನ್ನೋದೇ ಇಲ್ಲ. ಇಲ್ಲಿ ಇಲ್ಲೊಂದು ಸ್ವಲ್ಪ ಸ್ವಲ್ಪನೂ ವೇಸ್ಟ್ ಮಾಡಿಲ್ಲ, ಈ ಲೆವೆಲಿಗೆ ತಿಂದಿದ್ದೀನಿ.
ಹ್ಞೂ, ಅದೇನು.
ಇಲ್ಲೊಂದು ಮೂಳೆ ಸಮೇತ ಬಿಟ್ಟಿಲ್ಲ. ಇಲ್ಲಿ ಮೂಳೆ ಹೆಂಗಿದೆ, ಮೂಳೆಲ್ಲೂ ಇದ್ದಿದ್ದು ಸ್ವಲ್ಪನೂ ಬಿಟ್ಟಿಲ್ಲ.
ಹ್ಞೂ.
ಇದೇನೋ ಅದು ಮೋತಿ, year end party ಆಯ್ತಾ? ಇಷ್ಟ ಆಯ್ತಾ?
ನಮ್ಮ ಹಾಸನ್ ಕೆ ಎಫ್ ಸಿ ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ. ಇವರಿಬ್ರು ಕೈ ತೊಳೆಯಕ್ಕೆ ಹೋಗ್ತಾ ಇದ್ದಾರೆ, ಹ್ಯಾಂಡ್ ವಾಶ್ ಮಾಡ್ತೀವಿ ಅಂತ ಹೋಗ್ತಾ ಇದ್ದಾರೆ. ಅದೇ ಹೊರಗಡೆ ನೋಡಿ, ಅದೇ B M road, main road, Mangaluru Bengaluru highway. ನಾನು ಅವನಿಗೆ ನೀರು ತಂದಿದ್ದೆ, ಎಲ್ಲೋದ್ರೂ ನಾನು ನೀರೊಂದು ತಗೊಂಡು ಹೋಗ್ತೀನಿ ಎಲ್ಲಿಗೆ ಹೋಗೋದಾದ್ರು. ಸ್ವಲ್ಪನೂ ವೇಸ್ಟ್ ಇಲ್ಲದೆ ಹೇಗೆ ಮಾಡಿದೀವಿ ಅಂದರೆ, ಸ್ವಲ್ಪ ಬಿಟ್ಟಿದ್ರೆ ನನ್ನ ಮಗ ಪೂರ್ತಿ ಎಲ್ಲ ಅದನ್ನ ಖಾಲಿ ಮಾಡ್ಬಿಡೋನು. ಇನ್ನೊಂದು ಸ್ವಲ್ಪ ಪೇಪರ್ ಎಲ್ಲ ತಿನ್ನೋಕೆ.
ಹಾಗೆಯೇ ನಾನು ಕೈ ತೊಳ್ಕೊಬರೋಣ ಅಂತ ಹೋಗಿದ್ದೆ. ಹೋಗಿ ಬಂದು ಮತ್ತು ನನ್ನ ಮಗನ ಕೇಳಿದ್ರೆ, ಇಲ್ಲಮ್ಮ ನಾನು ಇನ್ನೂ ಇಲ್ಲೇ ಇರ್ತೀನಿ, ಇನ್ನೂ ಇಲ್ಲೇ ಇರೋಣ ಸ್ವಲ್ಪ ಹೊತ್ತು ಅಂತ ಕೂತ್ಕೊಂಡಿದ್ದಾನೆ ನೋಡಿ. ಇಲ್ಲಿ ಬರೋಕ್ಕೆ ರೆಡಿ ಇಲ್ಲ.
K F C year end ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಕೆ ಎಫ್ ಸಿ ಮುಗೀತು. ಸೊ ನೋಡಿ ನಮ್ಮ ಕೆ ಎಫ್ ಸಿ ಕಾಣ್ತಾ ಇದೆ, ಹಾಸನ್ ಕೆ ಎಫ್ ಸಿ. ಈಗೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ. ನೋಡೋಣ, ಇನ್ನೂ ಏನೇನು ಪ್ಲಾನಿಂಗ್ ಅಂತ ಇಲ್ಲ. ಸೊ ಮುಂದೆ ಹೋಗ್ತಾ ನೋಡ್ತೀವಿ ಏನೇನು ಮತ್ತೆ ಏನೇನು.
ಹಾಗೆಯೇ ನಮ್ಮ ಮನೆಯವ್ರು ಬೈತಾಯಿದ್ರು ಸೀದಾ ಮನೆಗೆ ಅಂತ ಹೇಳಿ, ಅದಕ್ಕೆ ನಗಾಡ್ತಾ ಇದ್ದೆ. ಹಾಗೆಯೇ ನನಗೆ ಸ್ವಲ್ಪ ಐಟಮ್ ಎಲ್ಲ ಬೇಕಿತ್ತು, ಹಾಗಾಗಿ ರಿಲಯನ್ಸಿಗೆ ಬಂದಿದ್ದೀವಿ. ಸೊ ಒಳ್ಳೊಳ್ಳೆ ಆಫರ್ ಇತ್ತು, ಬೆಡ್ಶೀಟ್ ಎಲ್ಲ ತುಂಬ ಕಮ್ಮಿಗಿತ್ತು ನೋಡಿ. ನೀವು ನೋಡ್ತಾ ಇರ್ಬೋದು, ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತೆ ಪರ್ ಒನ್ ಪೇರ್ ಬೆಡ್ಶೀಟು, ತುಂಬ ಚೆನ್ನಾಗಿತ್ತು. ಸೊ ಒನ್ ಒನ್ ಕಪ್ ಮಗ್ಸ್ ಇತ್ತು, ತರ್ಟಿ ನೈನ್ ರುಪೀಸ್ ಅಂತೆ. ಸೊ ನ್ಯೂ ಇಯರ್ಗೆ ಅಂತ ಹೇಳಿ ಹಾಕ್ಕೊಂಡಿದ್ರು.
year end party ಅಂತ ಹೇಳಿ ಕೆ ಎಫ್ ಸಿ ಮುಗಿಸ್ಕೊಂಡ್ ಬಂದ್ವಿ. ಹಾಗೆ ಹಾಗೇನೆ ಬರ್ತಾ ಇರ್ಬೇಕಾದ್ರೆ ನಮ್ಗೆ ಸ್ವಲ್ಪ ಮನೆಗೆ ಐಟಮ್ ಬೇಕಿತ್ತು, ಹಾಗಾಗಿ ತಗೊಳಕ್ಕೆ ಅಂತ ಬರ್ತಿದ್ದೀವಿ. ಮನೆಗೆ ಸ್ವಲ್ಪ ಐಟಮ್ ಬೇಕಿತ್ತು. ಕೇಕ್ ಏನು ಕಟ್ ಮಾಡಲ್ಲ, ಜಸ್ಟ್ ಹಂಗೆ ಈ ಸಲ ಇಯರ್ ಎಂಡ್ ಫುಲ್ ಸಿಂಪಲ್ ಆಗಿ ನ್ಯೂ ಇಯರ್ನ ನಾಳೆ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ತೋರಿಸ್ತೀವಿ ಆಯ್ತಾ. ಓಕೆ ಬನ್ನಿ. ಎಡ್ವರ್ಡ್ ರಜಾ, ಅವ್ನಿಗೇನು ತಗೋಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಎಲ್ಲದನ್ನು ತಗೊಂಡು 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 ಆ ಬೇಕು ಬೇಕು ಅಂತ ಕೂತಿದ್ದಾನೆ.
ಇದು
ಹ್ಮ್ ಅವ್ನಿಗೇನು ತಗೋಬೇಕನ್ನೋದೇ ಗೊತ್ತಿಲ್ಲ.
ಇದು ಇದು ಇದು
ಹ್ಮ್ ಅದೆಲ್ಲ ಸುಮ್ಮನೆ ಅದು ಬಿಡಪ್ಪ, ಅದು ಇದಾಗತ್ತೆ.
ಚಿಕ್ಕದು ಚಿಕ್ಕದು ಇದೇನು ಆಗಲ್ಲ.
ನಂಗೆ ಮನೆಯಲ್ಲಿ ಹ್ಯಾಂಡ್ ವಾಶ್ ಖಾಲಿಯಾಗಿತ್ತು, ಅದನ್ನೇ ಹುಡ್ಕೊಂಡು ಬರ್ತಾ ಇದ್ದೀನಿ. ಸೊ ಹ್ಯಾಂಡ್ ವಾಶ್ ಎಲ್ಲಿದೆ ಅಂತ ನೋಡ್ತಾ ಇದ್ದೀನಿ.
ಎಷ್ಟು ರೂಪಾಯಿ ನೋಡೋಣ. ವಾಶ್ರೂಮ್ಗೆ ಹೋಗ್ಬೇಕಾ?
ಹಾಗೆಯೇ ಅದು ತುಂಬ ಚಿಕ್ಕದು ರಿಲಯನ್ಸ್ ಶಾಪ್, ಅದು ತುಂಬ ದೊಡ್ಡದಿರಲಿಲ್ಲ. ಅಲ್ಲಿ ಬರಬೇಕಾದ್ರೆ ನನಗೆ ಸಿಕ್ಕಿದ್ದು ಶಾಪ್ ಅದು. ಹಾಗೆಯೇ ಅಲ್ಲಿ ಒಂದು ಐಟಮ್ ಇದ್ದರೆ ಒಂದು ಐಟಮ್ ಇರಲಿಲ್ಲ, ನನಗೆ ಸಿಗಲಿಲ್ಲ. ಸೊ ಸ್ವಲ್ಪ ಏನೇನು ಐಟಮ್ ಸ್ವಲ್ಪ ಬೇಸಿಕ್ ಎಮರ್ಜೆನ್ಸಿಗೆ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡೆ. ಸೊ ಇಲ್ಲೊಂದು ಸೋಪು, ಸ್ಯಾಂಡಲ್ವುಡ್ ಸೋಪ್ ಇತ್ತು. ಸೊ ಅದು ಒಂದು ಸೋಪ್ ತುಂಬ ಅಂದರೆ ತುಂಬ ಸ್ಮೆಲ್ ಇತ್ತಪ್ಪ. ಅದು ಒಂದು ಸೋಪಿಗೆ ನೂರು ರೂಪಾಯಿ ಅಂತೆ. ಸೊ ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಬೇರೆ ಹಾಕಿದರು. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ತೊಗೊಂಡೆ ಅದನ್ನು. ನನಗೆ ಹ್ಯಾಂಡ್ ವಾಶ್ ಬೇರೆ ಬೇಕಿತ್ತು, ಹಾಗೆ ತೊಗೊಂಡೆ. ಮತ್ತು ಅವತ್ತು ನ್ಯೂ ಇಯರ್ ಇರೋದ್ರಿಂದ ತುಂಬ ಕೇಕ್ಸ್ ಅಂತೆ ಅದೆಲ್ಲ ಇಟ್ಕೊಂಡಿದ್ರು. ಹಾಗೆ ಮನೇಲಿ ಸ್ವಲ್ಪ ಅಲ್ಲಿ ಅಲ್ಲಿ ಎಲ್ಲೋ ಒಂದೊಂದು ಕಡೆ ಅಂದರೆ ಅಕ್ಕಪಕ್ಕ ಮನೆ ಇದೆ ಅಂತ ಹೇಳಿದ್ರೆ ಜಿರಳೆ ಎಲ್ಲ ಬರೋದೆಲ್ಲ ಕಾಮನ್ ಅಲ್ವಾ. ಸೊ ಅದಕ್ಕೆ ನನಗೆ ಜಿರಳೆದೊಂದು ಸ್ಪ್ರೇ ಬೇಕಿತ್ತು, ಸ್ಪ್ರೇ ಇರಲಿಲ್ಲ. ಹಾಗೆಯೇ ಒಂದು ಸ್ಟಿಕ್, ಚಾಕ್ ಸ್ಟಿಕ್ ಇತ್ತು, ಅದನ್ನೇ ತಂದ್ಕೊಡ್ತೀನಿ ಅಂತ ಹೇಳಿ ಅವ್ರು ಹೋದರು. ನಾನು ಹುಡುಕಿ ಹುಡುಕಿ ಸಾಕಾಯಿತು, ಎಲ್ಲೂ ಸಿಗಲಿಲ್ಲ. ಸೊ ತರೋದಕ್ಕೆ ಅಂತ ಹೋಗಿದ್ದಾರೆ. ಹಾಗೆಯೇ ನಾವು ಸ್ವಲ್ಪ ನಮ್ಮ ಮನೆಯವ್ರಿಗೆ ಸ್ವೀಟ್ ಅಂದರೆ ಇಷ್ಟ, ನಮಗೆಲ್ಲ ಸ್ವೀಟ್ ಅಂದರೆ ಇಷ್ಟ ಇಲ್ಲ. ನಾನ್ ವೆಜ್ ಅಂತೂ ನನಗಂತೂ ತುಂಬ ಇಷ್ಟ, ಸ್ವೀಟ್ ಅಂತೂ ತುಂಬ ದೂರ. ಸೊ ಅದಕ್ಕೆ ನಮ್ಮ ಮನೆಯವ್ರಿಗೆ ಸ್ವೀಟ್ ಅಂದರೆ ಇಷ್ಟ ಅಂತ ಹೇಳಿ ಸ್ವಲ್ಪ ಕೇಕ್, ಆಮೇಲೆ ಸ್ವಲ್ಪ ಸ್ವೀಟ್ಸ್ ಎಲ್ಲ ತೊಗೊಂಡ್ವಿ. ಹಾಗೆಯೇ ಪ್ರತಿ ಸಲನೂ ನಾವು ಅಕ್ಕಿನ ಹೊರಗಡೆಯಿಂದ ಕೆಂಪಕ್ಕಿನ ತರಿಸ್ಕೊತಾ ಇದ್ದಿದ್ದು, ಊರಿಂದ ಮಿಲ್ಲಿಂದ ತರಿಸ್ಕೊತಾ ಇದ್ದಿದ್ದು. ಈ ಸಲ ಸ್ವಲ್ಪ ಏನೋ ಕಾರಣಾಂತರದಿಂದ ನಮ್ಗೆ ಅಲ್ಲಿಂದ ತರ್ಸೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ಈ ಸಲ ನಾವು ಇಲ್ಲೇ ತೊಗೋತಾ ಇದ್ದೀವಿ ಅಕ್ಕಿನ. ನನಗೆ ಸೋನಾ ಮಸೂರಿ ತಿಂದುಬಿಟ್ರೆ ತುಂಬ ಓವರ್ ಹೀಟ್ ಆಗಿಬಿಡುತ್ತೆ ಬಾಡಿ, ಅದಕ್ಕೆ ನಮಗೆ ಊರಲ್ಲಿ ಕೆಂಪಕ್ಕಿ ತಿಂದೇ ಅಭ್ಯಾಸ. ಸೊ ಅದಕ್ಕೆ ಕೆಂಪಕ್ಕಿ ತೊಗೊಳಕ್ಕೆ ಸ್ವಲ್ಪ ಡಿಲೇ ಆಗ್ತಾಯಿತ್ತು. ಹಾಗಾಗಿ ನಮಗೆ ಎಮರ್ಜೆನ್ಸಿ ಇದ್ದಿದ್ದರಿಂದ ಇಲ್ಲಿ ಅಕ್ಕಿ ತೊಗೊಂಡ್ವಿ. ಹಾಗೆ ನಮ್ಮ ಮನೆಯವರು ಎಷ್ಟು ಸ್ವೀಟ್ಸ್ ನೋಡಿದ್ರು ಅಷ್ಟೇ ಅಂತ ಹೇಳಿ ಎಷ್ಟು ನೋಡಿದ್ರು ಅಷ್ಟೇ ನೋಡ್ತಾನೆ ಇದ್ದಾರೆ. ಅವ್ರಿಗಂತೂ ಸಿಕ್ಕಾಪಟ್ಟೆ ಸ್ವೀಟ್ ಅಂದರೆ ಸ್ವ ಇಷ್ಟನಪ್ಪ. ನಮಗೆ, ನನಗೂ ನನ್ನ ಮಗಂಗೂ ಒಂದು ಪಾಯಸ ಸಮೇತ ಮಾಡಿದ್ರು ನಮ್ಮ ಮನೇನ ಅಲ್ಲೇ ಉಳಿಯುತ್ತೆ. ಹಾಗೆಯೇ ದಯವಿಟ್ಟು ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅದರ ಪಕ್ಕ ಇರೋ ಬೆಲ್ ಐಕ್ ಬಟನ್ನ ಪ್ಲೀಸ್ ಪ್ರೆಸ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಆದಷ್ಟು ಬೇಗ ನಾವು ಹಂಡ್ರೆಡ್ ಸಬ್ಸ್ಕ್ರೈಬರ್ ಮಾಡೋಣ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನಿನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಮಾಡ್ತೀನಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಈ ವಿಡಿಯೋ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾನು ಎಲ್ಲ ತೊಗೊಂಡು ಎಲ್ಲ ಐಟಮ್ನ ತೊಗೊಂಡು ನಾನು ಮನೆಗೆ ಹೊರಡ್ತಾ ಇದ್ದೀನಿ. ಓಕೆನಾ?
ಎಲ್ಲ ಕೆಲಸ ಮುಗೀತು, ಎಲ್ಲ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಬಾಯ್, ಗುಡ್ ನೈಟ್.
ಸಾವಿರದ ಐನೂರು ರೂಪಾಯಿ ಅಲ್ವಾ?